ಇನ್ನು ಲೋಕಸಭಾ ಚುನಾವಣೆ, ಸೊ ಈಗಾಗಲೇ ಬಿಜೆಪಿ ಮತ್ತು ಜೆಡಿಎಸ್ ಮೈತ್ರಿ ಮಾಡ್ಕೊಂಡಿರುವಂತಹ ಒಂದು ವಿಚಾರ ಈಗಾಗಲೇ ಗೊತ್ತಿರುವಂತದ್ದೇ. ಸೊ ಈಗ ನಾಯಕರು ಎಲ್ಲರೂ ಕೂಡ ಮೈತ್ರಿ ಮಾಡ್ಕೊಳ್ಳೋದಕ್ಕೆ ಮುಂದಾಗ್ತಾ ಇದ್ದಾರೆ. ಬಟ್ ಕಾರ್ಯಕರ್ತರನ್ನ ಹೇಗೆ ಒಗ್ಗೂಡಿಸೋದು, ಇದು ಬಹಳ ದೊಡ್ಡದಾದಂತಹ ಒಂದು ಸವಾಲು ಎರಡೂ ಪಕ್ಷಕ್ಕಿದೆ. ಸೊ ರಾಜ್ಯದಲ್ಲಿ ಜೆಡಿಎಸ್ ಮತ್ತು ಬಿಜೆಪಿ ಕಾರ್ಯಕರ್ತರನ್ನ ಒಗ್ಗೂಡಿಸೋದಕ್ಕೆ ಒಂದು ವೇದಿಕೆಯನ್ನ ಸಜ್ಜುಗೊಳಿಸ್ತಾ ಇದ್ದಾರೆ. ಶೀಘ್ರದಲ್ಲೇ ಕಮಲದಳ ನಾಯಕರ ಒಂದು ಸಮನ್ವಯ ಸಮಿತಿಯನ್ನ ರಚನೆ ಮಾಡೋದು, ಇಪ್ಪತ್ತೆಂಟು ಕ್ಷೇತ್ರಗಳಲ್ಲಿ ಗೆಲ್ಲುವ ಗುರಿ ಇಟ್ಕೊಂಡು ಸಮಿತಿ ರಚನೆ ಮಾಡೋದಕ್ಕೆ ಮುಂದಾಗ್ತಾ ಇದ್ದಾರೆ. ಸ್ಥಳೀಯ ಮುಖಂಡರನ್ನ ಆತ್ಮವಿಶ್ವಾಸಕ್ಕೆ ತೆಗೆದುಕೊಳ್ಳೋದಕ್ಕೆ ಪ್ಲಾನ್ ಇದೆ. ಎಚ್ ಡಿ ಕೆ ಮತ್ತು ಬಿ ವೈ ವಿಜಯೇಂದ್ರ ಸೇರಿದಂತೆ ಸಮಿತಿಯ ರಚನೆ ಆಗತ್ತೆ. ಇಬ್ರು ಕೂಡ ಇರ್ತಾರೆ. ಜೊತೆಗೆ ಬಿಜೆಪಿ ಮತ್ತು ಜೆಡಿಎಸ್ ನ ಹತ್ತಕ್ಕೂ ಹೆಚ್ಚು ನಾಯಕರನ್ನ ಸೇರಿಸಿ ಒಂದು ಸಮಿತಿ ರಚನೆ ಮಾಡೋದಕ್ಕೂ ಕೂಡ ಮುಂದಾಗ್ತಾ ಇದ್ದಾರೆ. ಸಮನ್ವಯ ಸಮಿತಿ ಅಧ್ಯಕ್ಷರಾಗಿ ಎಚ್ ಡಿ ಕೆಗೆನೆ ಆ ಒಂದು ಅವಕಾಶವನ್ನ ಕೊಡಬೇಕು. ಜೊತೆಗೆ ರಾಜ್ಯ ಎನ್ ಡಿ ಎ ಸಂಚಾಲಕ ಹುದ್ದೆಯನ್ನ ಕೂಡ ವಹಿಸಿಕೊಳ್ಳುವಂತೆ ಎಚ್ ಡಿ ಕೆಗೆ ಸಲಹೆಗಳು, ಆ ರೀತಿಯಾದಂತಹ ಒಂದು ಸೂಚನೆಗಳು ಕೂಡ ಸಿಕ್ಕಿವೆ.
ಇಲ್ಲಿ ಒಂದು ಸಂಗತಿ ಇದೆ ರೆಹಮಾನ್, ಏನು ಅಂತಂದರೆ ಈಗ ನಾಯಕರು ಬೇಕಾದಂಥ ಸಂದರ್ಭದಲ್ಲಿ ಬೇರೆ ಬೇರೆ ಜೊತೆಗೆ ಒಂದಾಗ್ಬಿಡ್ತಾರೆ.
ನಿಜ,
ಹಿಂದೆ ಇದೇ J D S B J P ಜೊತೆಗೆ ಒಂದಾಗಿತ್ತು, ಇದೇ ಜೆ ಡಿ ಎಸ್ ಕಾಂಗ್ರೆಸ್ ಜೊತೆಗೆ ಒಂದಾಗಿತ್ತು.
ಕಾಂಗ್ರೆಸ್ ಜೊತೆ
ಸೊ ಇಂಥ ಸಂದರ್ಭದಲ್ಲಿ ನೋಡಿ, ಈ ಪಕ್ಷ ಕಟ್ಟುವಂಥ ಕಾರ್ಯಕರ್ತರಿದಾರಲ್ಲ, ಅವರು ಬೆನ್ನುಮೂಳೆ ಇದ್ದಂಗೆ. ಅವರು
ನಿಜ
ಶೇಖ್ ಖಲೀದ್ ಬಯೋಫ್ಲಾಕ್ನಲ್ಲಿ ಮೀನು ಸಾಕಿ ಏಳು ತಿಂಗಳಲ್ಲಿ ಎರಡು ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಎಷ್ಟರ ಮಟ್ಟಿಗೆ ಅಂದರೆ ಜಗಳಾಡಿರ್ತಾರೆ, ಹೊಡೆದಾಡಿರ್ತಾರೆ, ಕೇಸ್ಗಳು ನೋಡಿರ್ತಾರೆ, ರಾದ್ಧಾಂತ ಮಾಡ್ಕೊಂಡಿರ್ತಾರೆ. ಒಬ್ರಿಗೊಬ್ರು ಹಳ್ಳಿಗಳಲ್ಲಿ ನೋಡಬೇಕು ನೀವು, ಒಬ್ರಿಗೊಬ್ರು ಮುಖ ನೋಡಿದಿರೋಷ್ಟರ ಮಟ್ಟಿಗೆ ರಾಜಕಾರಣ ಬಿರುಕನ್ನು ತಂದಿಟ್ಟಿದೆ.
ನಿಜ
ಸೊ ಇಂಥ ಸಂದರ್ಭದಲ್ಲಿ ನಾಯಕರು ಒಂದಾಗ ತಕ್ಷಣವೇ ಕಾರ್ಯಕರ್ತರು ಒಂದಾಗ್ಬಿಡ್ತಾರ. ಈಗ ಮೊನ್ನೆ ಹನುಮಧ್ವಜ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಈಗ ಪ್ರೀತಮ್ ಗೌಡ ಬಂದಿದ್ರು, ಬೇರೆ ಬೇರೆ ಬಂದಿದ್ರು.
ಕಷ್ಟ ಸಾಧ್ಯ. ಹೌದು,
ನೋಡಿ, ಕುಮಾರಸ್ವಾಮಿ ಎಂಟ್ರಿ ಆಗ್ತಿದ್ದಂಗೆ ಅಲ್ಲಿಂದ ಔಟ್ ಅವರು, ಎಲ್ಲಿ ಹೋದ್ರು ಅಂತ ಗೊತ್ತಿಲ್ಲ.
ನಿಜ.
ನಾಯಕರಲ್ಲೇ ಈ ಮನೋಭಾವನೆ ಇರಬೇಕಾದ್ರೆ ಇನ್ನು ಕಾರ್ಯಕರ್ತರು ಹೆಂಗೆ ಒಂದಾಗ್ತಾರೆ?
ಕಾರ್ಯಕರ್ತರು
ಹಿಂಗಾಗಿ ಏನು ಅಂದರೆ ಸಮನ್ವಯತೆ ಸಾಧಿಸಲಿಲ್ಲ ಅಂತಂತಂದರೆ ಬಹಳ ಕಷ್ಟ ಆಗುತ್ತೆ. ಸೊ ಹಿಂಗಾಗಿ ಏನಂದ್ರೆ ಆ ಪ್ರಯತ್ನ ಶುರುವಾಗಿದೆ. ಯಾಕಂದರೆ ಮೊನ್ನೆ ನಾವು ನೋಡಿದ್ವಿ, ಒಂದು ಸಮೀಕ್ಷೆ ಕೂಡ ಬಂದಿದೆ, ಇಪ್ಪತ್ನಾಲ್ಕು ಇಪ್ಪತ್ತೈದು ಕ್ಷೇತ್ರಗಳನ್ನು ಗೆಲ್ಲಬಹುದು, ಅಂದರೆ B J P alliance ಅನ್ನುವಂಥ ಮಾತೇನಿದೆಯಲ್ಲ. ಸೊ ಹಿಂಗಾಗಿ ಏನು ಅಂತಂದರೆ ಇವರ ಉತ್ಸಾಹ ಕೂಡ ಜಾಸ್ತಿ ಆಗಿದೆ.
ಜಾಸ್ತಿ ಆಗಿರುತ್ತೆ ಸಹಜವಾಗಿ.
ನೋಡೋಣ ಏನು ಅಂತಂದರೆ ಆ ಗೆಲುವಿನಲ್ಲಿ ಜೆ ಡಿ ಎಸ್ ಪಾತ್ರನೂ ಇರಬೇಕು ಅನ್ನುವಂಥದ್ದು ಖಂಡಿತವಾಗಲೂ ಇರುತ್ತೆ. ಹೀಗಾಗಿ ಏನು ಅಂತಂದರೆ ಬಿರುಸಿನ ಚಟುವಟಿಕೆಗಳೀಗ ಶುರುವಾಗಿದೆ.
ಎಸ್, ನಾವು ಪ್ರತಿನಿಧಿ ಸುನಿಲ್ ನಮ್ಮ ಜೊತೆಗೆ ಜಾಯ್ನ್ ಆಗ್ತಾ ಇದ್ದಾರೆ, ಮಾತಾಡೋಣ. ಸುನಿಲ್, ಈಗ ಸಮನ್ವಯ ಸಮಿತಿ ರಚನೆ ಮಾಡೋದಕ್ಕೆ ಮುಂದಾಗ್ತಾ ಇರುವಂತದ್ದು ರಂಗನಾಥ್ ಸರ್ ಕೂಡ ವಿಚಾರವನ್ನ ಹೇಳ್ತಾ ಇದ್ರು. ಅಂದ್ರೆ ಬಹುಶಃ ನಾಯಕರುಗಳು ಮುನಿಸನ್ನ ಮರೆತು ಒಂದಾಗ್ಬಿಡ್ಬೋದು, ಬಟ್ ಕಾರ್ಯಕರ್ತರನ್ನ ಒಗ್ಗೂಡಿಸೋದು ಬಹಳ ದೊಡ್ಡ ಸವಾಲು. ಅದು ಬಿಜೆಪಿಗೂ ಕೂಡ ಹೌದು, ಜೆಡಿಎಸ್ಗೂ ಕೂಡ ಹೌದು. ಸೊ ಸಮನ್ವಯ ಸಮಿತಿ ಹೇಗೆ ರಚನೆ ಆಗುತ್ತೆ, ಯಾರ್ಯಾರನ್ನ ಇಟ್ಕೋಬೇಕು, ಯಾರದರ ಅಧ್ಯಕ್ಷತೆನ ವಹಿಸ್ಕೋತಾರೆ, ಏನ್ ರೂಪರೇಷೆಗಳು ಸಿದ್ಧವಾಗ್ತಾ ಇವೆ, ಸುನಿಲ್ ಏನ್ ಮಾಹಿತಿ ಇದೆ?
ರೆಹಮಾನ್, ಪ್ರಮುಖವಾಗಿ ಲೋಕಸಭಾ ಚುನಾವಣೆಯನ್ನು ಗೆಲ್ಲಲು ಈಗಾಗಲೇ ಬಿಜೆಪಿ ಜೆಡಿಎಸ್ ರಾಜ್ಯದಲ್ಲಿ ಮೈತ್ರಿಯನ್ನು ಕೂಡ ಮಾಡಿಕೊಂಡಿದೆ. ಅದೇ ರೀತಿಯಾಗಿ ತಂತ್ರಗಾರಿಕೆಯನ್ನು ಕೂಡ ಆರಂಭಿಸಿದೆ. ಈಗಾಗಲೇ ಬಿಜೆಪಿ ಜೆಡಿಎಸ್ ಮೈತ್ರಿಯನ್ನು ಮುಖಂಡರು ಮಾಡಿಕೊಂಡ್ರೆ, ಆದರೆ ಕಾರ್ಯಕರ್ತರ ನಡುವೆ ಸಮನ್ವಯತೆ ಆಗ್ಬೋದು, ಅಲ್ಲಿ ಸ್ಥಳೀಯವಾಗಿ ಸ್ಥಳೀಯ ಮಟ್ಟದಲ್ಲಿ ಒಂದಷ್ಟು ಅಸಮಾಧಾನಗಳು ಉಂಟಾಗಿರುತ್ತೆ, ಗೊಂದಲಗಳು ಏರ್ಪಾಡಾಗಿರುತ್ತೆ. ಆ ಎಲ್ಲಾ ಗೊಂದಲಗಳು ಅಸಮಾಧಾನವನ್ನ ತೆರವು ಮಾಡಲಿಕ್ಕೆ ಈಗಾಗಲೇ ಸಮನ್ವಯ ಸಮಿತಿಯನ್ನ ರಚನೆ ಮಾಡಲಿಕ್ಕೆ ಬಿಜೆಪಿ ಜೆಡಿಎಸ್ ನಾಯಕರು ಕೂಡ ಈಗಾಗಲೇ ಎಲ್ಲಾ ರೀತಿಯ ಸಿದ್ಧತೆಗಳು ಕೂಡ ಮಾಡ್ಕೊಳ್ತಾ ಇದ್ದಾರೆ. ಶೀಘ್ರದಲ್ಲೇ ಈ ರಾಜ್ಯದಲ್ಲಿ ಸಮನ್ವಯ ಸಮಿತಿಯನ್ನು ಕೂಡ ರಚನೆ ಮಾಡ್ತಾರೆ. ಬಿ ವೈ ವಿಜಯೇಂದ್ರ ಆಗ್ಬೋದು, ಮಾಜಿ ಸಿಎಂ ಎಚ್ ಡಿ ಕುಮಾರಸ್ವಾಮಿ ಅವರ ನೇತೃತ್ವದಲ್ಲಿ ಸಮಯ ಸಮನ್ವಯ ಸಮಿತಿಯನ್ನ ರಚನೆ ಮಾಡಲಿಕ್ಕೆ ಬಿಜೆಪಿ ಹೈಕಮಾಂಡ್ ನಾಯಕರಿಗಾಗಲೇ ಸೂಚನೆಯನ್ನ ಕೊಟ್ಟಿದ್ದಾರೆ ಅನ್ನೋ ಮಾಹಿತಿ ಕೂಡ ಲಭ್ಯವಾಗಿರುವಂತು. ಪ್ರಮುಖವಾಗಿ ಈಗಾಗಲೇ ಎನ್ ಡಿ ಎ ಮೈತ್ರಿ ಆದ ಹಿನ್ನೆಲೆಯಲ್ಲಿ ಏನು ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಗಳಲ್ಲಿ ಎಲ್ಲೆಲ್ಲಿ ಎಷ್ಟೆಷ್ಟು ಎಲ್ಲೆಲ್ಲಿ ಯಾವ ಯಾವ ರೀತಿಯಾಗಿ ಒಂದಷ್ಟು ಜೆಡಿಎಸ್ ಬಿಜೆಪಿ ಹೊಂದಾಣಿಕೆ ಆಗಿರುತ್ತೆ, ಅಲ್ಲಿ ಯಾವ ಯಾವ ಪ್ರಾಬಲ್ಯಗಳು ಹೆಚ್ಚಾಗುತ್ತೆ ಅವೆಲ್ಲವನ್ನು ನೋಡಿಕೊಂಡು ಮನಗಂಡಂತೆ ಏನೋ ಒಂದು ಸಮನ್ವಯ ಸಮಿತಿ ರಚನೆ ರಚನೆ ಮಾಡಿ ಹತ್ತರಿಂದ ಹನ್ನೆರಡು ಸದಸ್ಯರನ್ನು ಅದಕ್ಕೆ ಸೇರಿಸಬೇಕು ಅಂತ ಈಗಾಗಲೇ ಒಂದಷ್ಟು ಚರ್ಚೆ ಕೂಡ ಆಗಿರುವಂತದ್ದು. ಆ ಒಂದು ಸಮನ್ವಯ ಸಮಿತಿಯಾಗಿ ಸಮನ್ವಯ ಸಮಿತಿ ಅಧ್ಯಕ್ಷರಾಗಿ ಕುಮಾರಸ್ವಾಮಿ ಅವರಿಗೆ ನೇತೃತ್ವವನ್ನು ವಹಿಸಿಕೊಳ್ಳಿಕ್ಕೆ ಬಿಜೆಪಿ ಹೈಕಮಾಂಡ್ ಈಗಾಗಲೇ ಒಂದು ಸೂಚನೆಯನ್ನು ಕೊಟ್ಟಿದೆ ಅನ್ನೋ ಮಾಹಿತಿ ಕೂಡ ಲಭ್ಯವಾಗಿದೆ. ಆ ಒಂದು ಹಿನ್ನೆಲೆ ಯಾಕೆಂದ್ರೆ ಪ್ರಮುಖವಾಗಿ Mandya ವಿಚಾರದಲ್ಲಿ ನೋಡ್ಬೋದು, ನಾವು ಹಾಸನ ಲೋಕಸಭಾ ವಿಚಾರದಲ್ಲಿ ನೋಡ್ಬೋದು, ಅಲ್ಲಿ ಬಿಜೆಪಿ ನಾಯಕರಾಗ್ಬೋದು, ಹಾಸನದಲ್ಲಿ ಬಿಜೆಪಿ ನಾಯಕರು ಪ್ರಮುಖವಾಗಿ ನಾವೇ ನಮ್ಮ ಬಿಜೆಪಿಯಿಂದ ಅಭ್ಯರ್ಥಿ ಆಗ್ತೀವಿ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಈಗಾಗಲೇ ಬಂದಿರೋ ಮಾಹಿತಿ ಪ್ರಕಾರ ಹಾಸನ ಮತ್ತೆ Mandya ಲೋಕಸಭಾ ಕ್ಷೇತ್ರವನ್ನ ಜೆಡಿಎಸ್ಗೆ ಬಿಜೆಪಿ ನಾಯಕರು ಬಿಟ್ಟುಕೊಟ್ಟಾಗಿದೆ ಅನ್ನೋ ಮಾಹಿತಿ ಕೂಡ ಲಭ್ಯವಾಗಿದೆ.
Okay
ಈ ಎಲ್ಲಾ ಗೊಂದಲಗಳು ಲೋಕಸಭಾ ಚುನಾವಣೆ ಹೊಸ್ತಿಲಲ್ಲಿ ಕಾಂಗ್ರೆಸ್ಗೆ ಅಸ್ತ್ರವಾಗಬಾರ್ದು. ಆ ಒಂದು ಹಿನ್ನೆಲೆಯಲ್ಲಿ ಸಮನ್ವಯವನ್ನು ಸಮನ್ವಯವನ್ನು ಸಾಧಿಸಬೇಕಾಗುತ್ತೆ. ಈ ಒಂದು ಹಿನ್ನೆಲೆಯಲ್ಲಿ ಸಮನ್ವಯ ಒಂದು ಸಮಿತಿಯನ್ನು ಆದಷ್ಟು ಬೇಗ ರಚನೆ ಮಾಡಬೇಕು ಅಂತ ಹೇಳಿ ಬಿಜೆಪಿ ಹೈಕಮಾಂಡ್ ನಾಯಕರ ವರಿಷ್ಠರೇಂದ್ರ ಅವರು ಈಗಾಗಲೇ ರಾಜ್ಯ ನಾಯಕರಿಗೆ ಸೂಚನೆಯನ್ನು ಕೊಟ್ಟಿದ್ದಾರೆ ಅನ್ನೋ ಮಾಹಿತಿ ಕೂಡ ಲಭ್ಯವಾಗಿರುತ್ತೆ.
ಓಕೆ
ಈ ಒಂದು ಸಮನ್ವಯ ಸಮಿತಿಯ ಮೂಲಕ ರಾಜ್ಯದಲ್ಲಿ ಕಾರ್ಯಕರ್ತರಿಂದ ಹಿಡಿದು ಎಲ್ಲರನ್ನೂ ಬಿಜೆಪಿ ಮತ್ತೆ ಜೆಡಿಎಸ್ ನಾಯಕರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳುವ ಪ್ರಯತ್ನಕ್ಕೆ BJP JDS ನಾಯಕರು ಮುಂದಾಗಿರುವಂತದ್ದು.
okay Sunil, yes
ಈ ಒಂದು ಸಮನ್ವಯ ಸಮಿತಿ ಎಷ್ಟರ ಮಟ್ಟಿಗೆ ವರ್ಕೌಟ್ ಆಗುತ್ತೆ ಕಾದ್ ನೋಡಬೇಕಾಗಿದೆ ರೇಮನ್.
ಓಕೆ ಧನ್ಯವಾದ ತಮ್ಮೆಲ್ಲ ಮಾಹಿತಿಗೆ.
yes thank you Sunil.